Bagalagunte B B M P ಕಚೇರಿಯಲ್ಲಿ ಬೇಜವಾಬ್ದಾರಿ ಅಧಿಕಾರಿ, ಉಪನೋಂದಣಾಧಿಕಾರಿ ಅಸಿಸ್ಟೆಂಟ್ ಡೈರೆಕ್ಟರ್ ಪ್ರಶಾಂತ್. ಬಾಗಲಗುಂಟೆ ಬಿಬಿಎಂಪಿ ಕಚೇರಿಯಲ್ಲಿ ಕೆಲಸ ಮಾಡದೆ ಕಾಲಹರಣ ಮಾಡುವ ಅಧಿಕಾರಿ, ಸಾರ್ವಜನಿಕ ಸಮಸ್ಯೆಗೆ ಸ್ಪಂದಿಸದ ಅಧಿಕಾರಿ. ಸಾರ್ವಜನಿಕರು ಸಮಸ್ಯೆ ಕೇಳಲು ಹೋದ್ರೆ ಅವರ ಮೇಲೆ ಕೂಗಾಡಿದ್ದಾರೆ ಅಧಿಕಾರಿ. ಜನನ ಮರಣ ಪ್ರಮಾಣ ಪತ್ರ ಕೇಳಲು ಹೋದ್ರೆ ಬೇಕಾಬಿಟ್ಟಿ ಉತ್ತರ. ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಹಾಜರಾಗದ ಅಧಿಕಾರಿ.
ಹೊರ್ತು ಇನ್ನೇನು ಬೇರೆ ಏನು ಉದ್ದೇಶಕ್ಕಲ್ಲ. ನಾನು ನಿಮ್ಗೇನು ಅಲ್ಲೇನು ಇದು ಮಾಡಲಿಲ್ಲ ನಾನು. ಹಾಂ, ಅದನ್ನೇ ನೀವು ಇದು ಮಾಡ್ಕೊಂಬಿಡಿ ದಯವಿಟ್ಟು ಅಂತ. ಏನೋ ಮಾತಾಡಿದ್ದಕ್ಕೆ ಆಯಿತು, ಕ್ಷಮೆ ಅಂತ ಕೇಳ್ಬೋದು ಅಷ್ಟೇ. ಹಲೋ ಹೇಳಿ, ಹಲೋ ಹೇಳಿ. ಹಾಂ ಆಯ್ತು ಆಯ್ತು ಆಯ್ತು. ಹಾಂ ಇಲ್ಲ, ನಾ ಇಲ್ಲಿ ದಾಸರಳ್ಳಿ ಇದ್ದೀನಿ ಇವತ್ತು, ನಾಳೆ ಅಲ್ಲಿ ಆರ್ ಆರ್ ನಗರದಲ್ಲಿ. ಹಾಂ ಓಕೆ ನೋಡಿ, ಅದನ್ನೇ ನೀವು ಇದು ಮಾಡಿ.
ಅಲ್ವಾ ನಿಮಗೆ
ಇರಿ ಸರ್, I D card ಹಾಕಬೇಕು ಅಂತ ರೂಲ್ಸ್ ಇದೆ ತಾನೆ?
ಹೌದು ಇವ್ರೆ,
ಎಲ್ಲಿ ಮತ್ತೆ I D card ಎಲ್ಲಿ ನಿಮ್ಮದು? Show me your I D card, show me your I D card.
ಇದೆ
ಹಾಂ,
ನೋಡಿ ಇವ್ರೆ,
ಸಾರ್ವಜನಿಕರಿಗೆ ಈ ತರ ಇದು ಮಾಡಿದ್ರೆ ನೀವು ಇನ್ನೇನ್
ಪಬ್ಲಿಕ್ ಪರ್ಸನ್ ನೀನು.
ಹೇಳ್ತೀನಿ ಕೇಳಿ,
ನೀನು ನಿಮ್ಮ ಅಪ್ಪನ ಮನೆಯಿಂದ ಕೊಡಲ್ಲ, ನಿಮ್ಮ ನಿಮ್ಮ ಅಪ್ಪನ ಮನೆಯಿಂದ ಕೊಡಲ್ಲ. ಪಬ್ಲಿಕ್ ಪರ್ಸನ್ you are.
ನಾನು ಪಬ್ಲಿಕ್ ಪರ್ಸನ್ ಅಲ್ಲ ಅಂತ ಹೇಳೇ ಇಲ್ಲ.
ನಾನು ಅದನ್ನೇ ಈಗ ಸಾರ್ವಜನಿಕರ ನೀನು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನೀನು ಸ್ಯಾಲ್ರಿ ತಗೊಂತಿರೋದು, ಬೇರೆ ಯಾವ್ದು ಅಲ್ಲ.
ಮತ್ತೆ ಕೊಡು, show me your I D card, show me your I D card. ನೀನು ಜ್ಯೂಸ್ ಕುಡಿಯೋಕ್ಕೆ ನಿನ್ನ ಟೈಮಿಂಗ್ಸ್ ತಗೊಳಕ್ಕೆ ಇದ ಇದಲ್ಲ ಆಫೀಸ್ ಇದು.
ಕೊಡಕ್ಕೆ ನೀನು ಆ ಕಡೆ ಏನ್ ಕೆಲಸ ಮಾಡ್ತಿದ್ಯಾ ನೀನು?
ಜ್ಯೂಸ್ ಎಲ್ಲಿ ಕುಡಿಯೋಕೆ? ನೀನು ಜ್ಯೂಸ್ ಕುಡಿಬೇಕಾದ್ರೆ ಹೋಗಿ ಹೊರಗಡೆ ಕುಡಿ.
ಬರ್ತಿದ್ಯಾ ಕರೆಕ್ಟಾಗಿ?
ಆಯಿತು, ನಾನು
ಕಾ
ಅಟೆಂಡೆನ್ಸ್ ಕೊಡ್ತಾ ಇದ್ದಾರಾ?
ಸರ್
ಅದೊಂದು
ನಿನ್ನ I D card ತೋರ್ಸಪ್ಪ, ನಿನ್ನ I D card ತೋರ್ಸು ನನಗೆ.
ಎಷ್ಟು ದಿನ ರಜೆ ಹಾಕಿದ್ರು ಮೊನ್ನೆ?
ನಿನ್ನ I D card ತೋರ್ಸಪ್ಪ ನಿಂದು.
ನಾನು ರಜಾ ಹಾಕಿಲ್ರಿ, ಅಲ್ಲಿ ಇಲ್ಲಿ ಎರಡೂ ಕಡೆ ಮಾಡ್ತಾ ಇರೋದು.
ಹಾ ಮಾಡಿ
ಎಲ್ಲನ ಮಾಡ್ರಿ, ಇರಿ ಸರ್, ನೀವೆಲ್ಲನ ಮಾಡ್ರಿ.
ಆಯ್ತಾ
ನಿಮ್ಮ I D card ತೋರಿಸಿ ನನಗೆ. ನಿಮ್ಮ I D card ತೋರಿಸಿ ಅಷ್ಟೇ ನನಗೀಗ. ನಿಮ್ಮ I D card ತೋರಿಸಿ.
ಇವ್ರೆ? ಎರಡು ಇವಾಗ ಎರಡು
Show me your I D card ನನಗೆ. Show me your I D card only. ನಿಮ್ಮ ಹತ್ರ ನಾನು ಮಾತಾಡ್ತಾ ಇಲ್ಲ, ನಿಮ್ಮ ಹತ್ರ ಭಿಕ್ಷೆ ಬೇಡ್ತಾ ಇಲ್ಲ ನಾನು, ಭಿಕ್ಷೆ ಬೇಡ್ತಾ ಇಲ್ಲ ನಾನು.
ನೋಡಿ, ಅವ್ನು ಕನ್ನಡ ವಿಸ್ತಾರ ಟಿವಿ ಕನ್ನಡ
Show me your I D card ಅಷ್ಟೇ ನಾನು ಕೇಳ್ತಾ ಇರೋದು. ಎಲ್ಲ ನಿಮ್ಗೆ I D card ಕೊಟ್ಟಿವಿ ಅಂದ್ರೆ ನಿಮಗೆ?
ದಬ್ಬಾಳಿಕೆ ಮಾಡ್ತೀರಾ ಇಲ್ಲಿ ಬಂದು ಕೂತ್ಕೊಂಡು
ಹಾ,
ಗೊತ್ತಿದ್ದಾರೆ ಇವ್ರೆ.
ಏನಂತಿದ್ದೀರಾ ನೀವು?
ನೀವೇನಂದೆ? ನಾನು ಏನಂದೆ?
ಏನಂತೀರಾ? ಹೊರಗಡೆ ಹೋಗ್ರಿ ಅಂತೀರಾ?
ಹೊರಗಡೆ ನಿಂತ್ಕೊಂಡು ಮಾತಾಡಿ ಅಂದೆ ಅಷ್ಟೇ ನಾನು ಹೇಳಿದ್ದು, ಇನ್ನೇನು ಅಂದಿಲ್ಲ.
ಹಂಗನ್ಲಿಲ್ಲ ನೀವು.
ಏ ಹೊರಗಡೆ ನಿಂತ್ಕೊಂಡು ಮಾತಾಡಿ ಅಂತ ಯಾಕಂತೀರಾ ನೀವು?
ಅಲ್ಲಿ ಅಡ್ಡ ಆಗತ್ತೆ ಎಲ್ಲಿ ನೋಡಿ ಇಲ್ಲಿ.
ಹೊರಗಡೆ ನಿಂತ್ಕೊಂಡು ಮಾತಾಡಿ ಅಂತ ಯಾಕಂತೀರಾ? ಏನ್ ಅಂಟಾರ? ನಾವೇನ್ರಿ ಮಾಡೋಣ? ದೊಡ್ಡದಾಗಿ ಮಾಡಿಸ್ಕೋ.
ಸರ್, ಮೀಡಿಯಾ
ನಾನು ಕೇಳಾಗಿದ್ದೀನಿ ಸರ್, ಕೇಳಾಗಿದೆ.
ದೊಡ್ಡದ ಮಾಡಿಸ್ಕೊಳ್ರಿ, ನಮ್ಗೇನಾದ್ರು ಹೇಳ್ತೀರ ಅದಕ್ಕೆ?
ಹತ್ತು ಸಲ ನಾನು ಲೆಟರ್ ಕೊಟ್ಟಿದ್ದೀನಿ, ಹತ್ತು ಸಲ ಲೆಟರ್ ಕೊಟ್ಟಿದ್ದೀನಿ, ಅರ್ಥ ಮಾಡ್ಕೊಳ್ಳಿ.
ಅಟ್ಲೀಸ್ಟು ಸುಮ್ಮನೆ ಇಲ್ಲಿ ಯಾರು ಅಂತ ಪಬ್ಲಿಕ್ ಏನು ರಶ್ ಇಲ್ಲ ಸರ್ ಅಲ್ಲಿ.
ಅಲ್ಲಲ್ಲ ಹೇಳ್ತೀನಿ ಕೇಳಿ
ರೀ, ನಮ್ಗೆ ರೀಸನ್ ಬೇಡ, ನಿನ್ ಮಾತಿಟ್ಟು ಟಾಪಿಕ್ ಚೇಂಜ್
ಸರ್, ಒಂದೊಂದು.
ಹೇಳ್ತೀರ ನೀವು
ಮಾಡ್ಬೇಡ.
ನೋಡಿ, ನಾನು ಹೇಳ್ತಾ ಅರ್ಥ ಮಾಡ್ಕೊಳ್ಳಿ.
ಇರಿ ಸರ್, ಅವ್ನು ಫಸ್ಟ್ ಅವ್ನ I D card ತೋರಿಸಿ.
ಬೇರೆಯವ್ರು ನಿಮ್ಗೆ.
ನೀವು ನೀವು ಕೆಲಸ ಮಾಡ್ತಾ ಇದ್ದೀನಿ I D card ತೋರಿಸ್ರಿ. ನೀವು ಗೌರ್ಮೆಂಟ್ ಸರ್ವೆಂಟ್ ಅಲ್ವೇನ್ರಿ? I D card ಹಾಕೊಳ್ರಿ ಫಸ್ಟು.
ಆಯ್ತು ಹಾಕೊಂತೀನಿ, ಆಯ್ತು ಹಾಕೊಂತೀನಿ.
ಹಾಕೊಳ್ರಿ, ಹಾಕೊಳ್ರಿ.
ಅಲ್ಲಲ್ಲ ಹಾಕೊಳ್ಳಲ್ಲ ಅಂತ ಹೇಳ್ತಾ ಇಲ್ಲ ನಾನು.
ನೀನು ಹಾಕೊಳಲ್ವಾ? ಯಾರೇ ಬಂದು ಕೇಳಿದ್ರು I D card ತೋರಿಸ್ಬೇಕು ನಿಮ್ದು.
ಹ್ಞೂ
ತೋರಿಸಿ,
ತೋರ್ಸ್ಬೇಕು ಇವ್ರೆ,
ಅಣ್ಣ, ನಮ್ಗೆ ಹೆಂಗಂತ ಹೊರಗಡೆ
ತೋರಿಸಿ.
ಮಿಸ್ ಆಗಿ ಇದಾಗಿದೆ ಇವತ್ತು
ಹೋಗ್ರಿ, ಹಂಗೆ ಹಿಂಗೆ ಮಾತಾಡ್ತಾರೆ.
ನನಗೆ ಗೊತ್ತಿಲ್ಲ. ಮತ್ತೆ ಕೆಲಸ ಹೆಂಗ್ ಮಾಡ್ತಾ ಇದ್ದೀರಾ?
ಬರ್ಬೇಕಾದ್ರೆ. ಹಾ
ಕೆಲಸ ಹೆಂಗ್ ಮಾಡ್ತಾ ಇದ್ದೀರಾ ನೀವು?
ಅದು ಇದು ಅಂತ ಸರಿ, ಕಳ್ಸ್
ಮಾಡ್ತಾ ಇದೀವಿ ಕೆಲಸ
ಎಲ್ಲಿ ಮಾಡ್ತಾ ಇದ್ದೀರಾ?
ಕಳಿಸ್ತೀನಿ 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 ಆಯ್ತು.
ಎಲ್ಲಿ ಮಾಡ್ತಾ ಇದ್ದೀರಾ ಕೆಲಸ? ಎಲ್ಲಿ ಮಾಡ್ತಾ ಇದ್ದೀರಾ ಹೇಳಿ.
ತಾಲೂಕು ಇದ್ರಲ್ಲಿ ಮಾಡ್ತಾ ಇದೀವಿ, ಆಯ್ತಾ?
ಯಾವ್ದ್ರಲ್ಲಿ?
ಆಫೀಸಲ್ಲಿ ಮಾಡ್ತಾ ಇದ್ದೀವಿ.
ಏನು ಕೆಲಸ ನಿಮ್ಮದು?
ಹಾಂ, R Prashanth Kumar assistant director.
ಏನು ಕೆಲಸ? ನಿಮ್ಮ ಹೆಸರೇನು? ನಿಮ್ಮ ಕೆಲಸ ಏನು? ಹಾಂ, ಅಸಿಸ್ಟೆಂಟ್ ಡೈರೆಕ್ಟರ್ ತಾನೇ ನೀವು? I D card ತೋರಿಸಿ ನಿಮ್ಮದು. ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ನನಗೆ ಗೊತ್ತಿಲ್ವಲ್ಲ, ತೋರಿಸಿ I D card.
ಆಯ್ತು ಇವ್ರೆ, ಇವತ್ತು ಮಿಸ್ ಆಗಿದೆ ಬರ್ಬೇಕಾದ್ರೆ.
ನನಗೆ ಬೇಡ. ಮಿಸ್ ಆಗಿದ್ ಮತ್ತೆ ಹೆಂಗೆ ಕೆಲಸಕ್ಕೆ ಮಾಡ್ತಾ ಇದ್ದೀರಾ ನೀವು? ಮಿಸ್ ಆಗಿದ್ದ I D card ಚಂದಕ ಕೊಟ್ಟಿರೋದು ನಿಮಗೆ.
ನಾವು ಯಾವಾಗಲೂ ಹಾಕೊಂಡೇ ಮಾಡೋದು.
ಮತ್ತೆ ತೋರಿಸಿ. ಎಲ್ಲ ಕಂಡಿದ್ದಾರೆ ನಿಮ್ಮ ಅವರು ಹಾಕೊಂಡಿಲ್ಲ.
ಸಾರಕ್ಕೆ ಅಧಿಕಾರಿಗಳು ಮಾಹಿತಿ ಕೇಳಕ್ ಹೋದ್ರೆ ತಂದೆನೇ ಕರೆಸಿ ಹಂಗೆ ಹಿಂಗೆ ಅದಕ್ಕೆ ನಿಮಗೆ ಫೋನ್ ಮಾಡಿಕೊಡೋಣ ಅಂತ ಮಾಡ್ತಾರೆ. ಹೊರಗಡೆ ಹೋಗ್ರಿ.
ಕಳಿಸ್ಬಿಟ್ರ ಸರ್ ನೀವು?
ಅದೇ ಹೊರ ಇಲ್ಲ, ಟ್ಯಾಕ್ಸಲ್ಲಿ ಕೂತಿರೋದು, ಸಾರ್ವಜನಿಕರ ಆಸ್ತಿಯಲ್ಲಿ ಕೂತವ್ರೆ, ಬಂದವ್ರಿಗೆ ಸೌಜನ್ಯ ಇಲ್ಲ. ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ, ಕಳಿಸ್ತೀನಿ ಅಂತ ಇಮ್ಮಿಡಿಯೇಟ್ ಅವರ ಮಾಹಿತಿ ಸರಿಯಾಗಿ ಕೊಡ್ತಾ ಇಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.